ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಲೈನಿಂಗ್ ಬ್ಲೌಸನ್ನು ಅಳತೆ ಬ್ಲೌಸಿಂದ ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ಬಂದು ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ನಿಮ್ಗೆ ಇವತ್ತು ನೋಡಿ, ಇವಾಗ ನಾವು ಅಳತೆ ಬ್ಲೌಸಿಂದ ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಬಂದು ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಲೆಂತ್ ಎಷ್ಟಿದೆ ಬ್ಲೌಸಿಂದ ಅಂತ ನೋಡ್ಕೋಬೇಕು. ನೋಡಿ, ಈ ರೀತಿ ನಾವು ಫೋಲ್ಡ್ ಹಾಕೊಂಡ್ರೆ ತುಂಬಾ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ. ನೋಡಿ, ಟೋಟಲ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. 14 ಇಂಚು ಲೆಂತ್ ಇದೆ. ನೋಡಿ, ಇಲ್ಲಿ ಬರೆದು ಬಿಡ್ತೀನಿ ನಾನು. 14 ಇಂಚು ಟೋಟಲ್ ಲೆಂತ್ ಇದೆ. 14 ಇಂಚು ಲೆಂತ್ ಇದ್ದಾಗ ನೋಡಿ, ನಾವು ಬ್ಯಾಕ್ ನೆಕ್ ಲೆಂತ್ ಅನ್ನು ಕೂಡ ಇಲ್ಲೇ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾವು ಇದ್ರೆ ಫೋಲ್ಡ್ ಮಾಡಿದೀವಿ ಬ್ಯಾಕ್ ಸೈಡ್ ಅನ್ನ. ಇಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ರೆಡಿ, ಬ್ಯಾಕ್ ಸೈಡ್ ಬಂದು ಎಷ್ಟಿದೆ ಅಂತ ನೋಡ್ಕೊಂಡಾಗ ನಮ್ಗಿದು 3.75 ಇಂಚ್ ಇದೆ. ನಾವು 4 ಇಂಚ್ ಇಡ್ಬೇಕು. ನೋಡಿ, ಇಲ್ಲಿ ಕೆಳಗಡೆಗೆ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚ್ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 3.75 ಇದೆ, ಇದು 4 ಇಂಚ್ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಷ್ಟು ಇದು ಬ್ಯಾಕ್ ನೆಕ್ ಪರ್ಫೆಕ್ಟ್ ಆಗಿ ಬರುತ್ತೆ. ಈ ರೀತಿ ನೀವು ಟ್ರೈ ಮಾಡಿ. ಇವಾಗ ಬಂದು ನಾವು ಚೆಸ್ಟ್ ಮೆಜರ್ಮೆಂಟ್ ಅನ್ನು ನೋಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದು 18.5 ಇದೆ. ಅಂದ್ರೆ ಅರ್ಧ ಇಂಚು ಸಿಂಕ್ ಆಗಿರುತ್ತೆ. ಹಾಗಾಗಿ ನಾವು ಅರ್ಧ ಇಂಚ್ ಜಾಸ್ತಿನೇ ಇಟ್ಕೋಬೇಕು. 19 ಇಂಚು, ಹತ್ತೊಂಬತ್ತೆರಡ್ಲೆ 38, 38 ಚೆಸ್ಟ್ ಮೆಜರ್ಮೆಂಟ್ ಇದೆ. ನಾವು ಇದನ್ನ ಫಸ್ಟಿಗೆ ನೋಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕೆಳಗಡೆ ಸೊಂಟದ ಅಳತೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಎರಡು ಬ್ಲೌಸನ್ನು ಇಲ್ಲಿ ನಾವು ಹುಕ್ಸ್ ಮನಿ ಮಾಡ್ತೀವಲ್ಲ, ಆ ಪಟ್ಟಿನ ಲೆಸ್ ಮಾಡಿ ಇಟ್ಕೋಬೇಕು. ನೋಡಿ, ಇದು 30 ಇಂಚಿದೆ, 30.5 ಇಂಚಿದೆ. 30 ಇಂಚ್ ಇಟ್ರೆ ಸಾಕು. ನೋಡಿ, ಇಷ್ಟು ಮೆಜರ್ಮೆಂಟ್ ಸಿಕ್ಕರೆ ಸಾಕು ನಮಗೆ. 30 ಇಂಚು ಸೊಂಟದ ಅಳತೆ. ಇದನ್ನ 4ರಿಂದ ನಾವು ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಅವಾಗ ನಮಗೆ 7.5 ಬರುತ್ತೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಕೂಡ 4ರಿಂದ ನಾವು ಡಿವೈಡ್ ಮಾಡ್ಕೋಬೇಕು. ಅದನ್ನು ಕೂಡ ನಮಗೆ 9.5 ಇಂಚ್ ಬರುತ್ತೆ. ಓಕೆ, 9.5 ಇಂಚು. ನನಗೊಬ್ರು ಕ್ವಶನ್ಸ್ ಕೇಳಿದ್ರು, ಯಾಕೆ ಇದು 4 ಡಿವೈಡ್ ಮಾಡ್ಬೇಕು ಅಂತ. ನೋಡಿ, ನಾವು ಮಾರ್ಕಿಂಗ್ ಮಾಡ್ತಾ ಇರೋದು ನಾಲ್ಕನೇ ಒಂದು ಭಾಗ ಫೋಲ್ಡ್ ಹಾಕೊಂಡು ಮಾರ್ಕ್ ಮಾಡ್ಕೊಂತೀವಿ. ಹಾಗಾಗಿ ನಾವು ಮಾರ್ಕಿಂಗ್ ಅಲ್ಲಿ 4 ಭಾಗ ಡಿವೈಡ್ ಮಾಡ್ಕೋಬೇಕು. ನನಗೊಬ್ರು ಕ್ವಶನ್ ಕೇಳಿದ್ಕೆ ಇದನ್ನ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಟೋಟಲ್ ಲೆಂತ್ 14 ಇಂಚ್ ಇದೆ. ನೋಡಿ, ಇಲ್ಲಿಂದ 14 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಲೈನ್ ಕೂಡ ಹಾಕೋಣ. ಇದು ಟೋಟಲ್ ಬ್ಲೌಸಿನ ಯಾವುದೇ ಲೆಂತ್ ಆಗಲಿ, ನಿಮ್ಗೆ 13.5 ಇದ್ರೆ 13.5 ಅಡಿ, 14 ಇದ್ರೆ 14 ಅಡಿ. ಶೋಲ್ಡರ್ ಮಾರ್ಜಿನ್ಗೋಸ್ಕರ ನಾನು ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೊತೀನಿ. ಸ್ನೇಹಿತರೆ, ಈ ಸೈಜ್ಗೆ ನಾನು 2.25 ಇಂಚು ನೆಕ್ ವಿಡ್ತನ್ನ ಇಡ್ತಾ ಇದ್ದೀನಿ.
ನೋಡಿ, 2.25 ಇಂಚು ನೆಕ್ ಬಿಡ್ತಾನೆ ಇಡ್ತಾ ಇದ್ದೀನಿ. ನಮಗೆ ಆಲ್ರೆಡಿ ನಾವು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ ಎಷ್ಟಿದೆ ಅಂತ ತೋರಿಸ್ತೀನಿ. 10 ಇಂಚ್ ಇದೆ. ಡೀಪ್ ಬಂದು 10 ಇಂಚ್ ಇದೆ. ಇದು 10 ಇಂಚು ಡೀಪ್ ಇದೆ. ಇದಕ್ಕೆ ನೀವು ಯಾವುದೇ ಶೇಪ್ ಬೇಕಾದ್ರೂ ಮಾರ್ಕ್ ಮಾಡ್ಕೋಬಹುದು. ಇದು ನಿಮ್ಮ ಆಪ್ಷನಲ್ಲು. ನಾನು ಇದಕ್ಕೆ ಒಂದು ಹಾರ್ಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಬಂದು ಶೋಲ್ಡ್ರು ನೋಡಿ, ಅಳತೆ ಬ್ಲೌಸ್ ಕೊಟ್ಟಾಗ ನಮಗೆ ಶೋಲ್ಡ್ರು ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಇಡಬೇಕು. ಇಲ್ಲ ಅಂದ್ರೆ ನೀವು ಈ ಮೆಜರ್ಮೆಂಟ್ಗೆ 5.25 ಇಡ್ಬೋದು, ಯಾಕಂದ್ರೆ ಡೀಪ್ ಜಾಸ್ತಿ ಇದೆ, 5.25 ಇಂಚ್ ಇಡ್ಬೋದು. ನೋಡಿ ಇದ್ರಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ನೋಡಿ ಇಲ್ಲಿ ರೆಡಿ ಬಂದು 2.75 ಇದೆ, 1/4 ಇಂಚು ಜಾಸ್ತಿ ಆ್ಯಡ್ ಮಾಡೋಣ ಇದಕ್ಕೆ. ಅಲ್ಲಿಗೆ 3 ಇಂಚು ನಾವು ಶೋಲ್ಡರ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಶೋಲ್ಡರ್ನ ಮಾರ್ಕ್ ಮಾಡ್ಕೊಂಡಾಗ ನಮಗೆ 5.25 ಇಂಚು ನಮಗೆ ಶೋಲ್ಡರ್ ಬಂತು. ಅಂದ್ರೆ ಡೀಪ್ ಜಾಸ್ತಿ ಇದೆ, 5.25 ಇಂಚ್ ಇದೆ, ಪರ್ಫೆಕ್ಟ್ ಆಗುತ್ತೆ ಅಂತ ಲೆಕ್ಕಲ್ಲಿಗೆ. ನೋಡಿ ಇಲ್ಲಿ ಕೂಡ ಅಷ್ಟೇ 5.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕೋಣ. ಇವಾಗ ಬಂದು ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡುಹಿಡಿಯೋದು, ಅದಕ್ಕಿಂತ ಮುಂಚೆ ನಾವು ಚೆಸ್ಟ್ ಹಾಗೆ ವೇಸ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಆನಂತರ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಕಂಡುಹಿಡಿಬಹುದು. ನೋಡಿ 30 ಚೆಸ್ಟ್ ಇದೆ, ಅದು 4 ಡಿವೈಡ್ ಮಾಡಿದ್ರೆ ನಮ್ಗೆ 7.5 ಬರುತ್ತೆ. 7.5 ಪ್ಲಸ್ 1 ಇಂಚು ಡಾಟಿಗೋಸ್ಕರ ಅಲ್ಲಿ 8.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಅನ್ನ 1.75 ಇಂಚ್ ಬಿಡ್ತಾ ಇದ್ದೀನಿ ನಾನು. ಓಕೆ ನೋಡಿ ಇಲ್ಲಿ ಕೂಡ ಚೆಸ್ಟ್ ಮೆಜರ್ಮೆಂಟ್ ಅನ್ನ ಒಂದು ಅಂದಾಜಲ್ಲಿ ಇಲ್ಲಿ ಒಂದು ಪಾಯಿಂಟ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. 38 ಇದೆ, 9.5 ಬರುತ್ತೆ ಒಂದು ಸೈಡು, 9.5 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ 1.75 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್. ಇಷ್ಟನ್ನ ನಾವು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕೋಬೇಕು. ಇವಾಗ ಬಂದು ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡು ಅಂತ ನೋಡೋಣ. ನೋಡಿ ನಾವು ಬ್ಯಾಕ್ ಸೈಡ್ ಏನ್ ಮೆಜರ್ಮೆಂಟ್ ತಗೊಂಡಿದ್ವಿ, ಆ ಬ್ಯಾಕ್ ಸೈಡ್ ಅನ್ನ ನಾವಿಟ್ಟು ಮೆಜರ್ಮೆಂಟ್ ಮಾಡ್ಕೋಬೇಕು. ನೋಡಿ ಕೆಳಗಡೆ ಈ ಪಾಯಿಂಟ್ ಇಂದ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಇಟ್ಟು ನಾವು ಈ ಪಾಯಿಂಟ್ ಇಂದ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕು ಇದಕ್ಕಿಂತ. ಇಷ್ಟು ನಾವು ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀವಿ. ನೀವು ಅನ್ಕೋಬಹುದು ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ನಿಮಗೆ ತೋರಿಸ್ತೀನಿ ನಾನು ಅಳತೆ ಬ್ಲೌಸ್ ಅಲ್ಲಿ ಕಟ್ ಮಾಡಿದ ನಂತರ ತೋರಿಸ್ತೀನಿ, ಇಲ್ಲಾಂದ್ರೆ ಇವಾಗಲೇ ಬೇಕಾದ್ರೂ ನೀವು ನೋಡ್ಬೋದು. ನೋಡಿ ಈ ಕಾರ್ನರ್ ಸೈಡ್ಗೆ ನಾವು ಒಂದು ಮಾರ್ಕ್ ಹಾಕಬೇಕು ಕಾರ್ನರ್ ಅಲ್ಲಿ. ಇದು ಬಂದು ನಾವು ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ತರ ಸ್ಕೇಲ್ ಇದ್ರೆ ನಿಮಗೆ ತುಂಬಾ ಈಸಿಯಾಗಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೀವೇನಾದ್ರೂ ಬೈ ಮಾಡ್ತೀವಿ ಅಂದ್ರೆ ನಿಮ್ಗೆ ಸೈಡ್ ಅಲ್ಲಿ ಬರ್ತಾ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಫ್ಲಿಪ್ಕಾರ್ಟ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಬೇಕಾದ್ರೆ ನೀವು ಆನ್ಲೈನ್ ಕೂಡ ಬೈ ಮಾಡ್ಬೋದು, ಇಲ್ಲಾಂದ್ರೆ ನಿಮ್ಮ ನಿಯರ್ ಶಾಪ್ ಅಲ್ಲಿ ಆಫ್ಲೈನ್ ಕೂಡ ಸಿಗುತ್ತೆ ಇದು. ನೋಡಿ ಈ ತರ ನಾವು ಸಿಂಪಲ್ ಆಗಿ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಒಂದ್ಸಾರಿ ಅಳತೆ ಬ್ಲೌಸ್ ಅಲ್ಲಿ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅಂತ ಹೇಳಿ.
ನೋಡಿ, ಇಲ್ಲಿ ನಾನು ಹಾಫ್ ಇಂಚು ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ಆ್ಯಸ್ it is ಹೆಂಗಿದೆಯೋ ಹಂಗೆ ನಾನು ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಕರೆಕ್ಟಾಗಿ ಬರಬೇಕು, ಬರಲಿಲ್ಲ ಅಂದರೆ ನಾವು ಮಾರ್ಕ್ ಮಾಡಿದ ರೀತಿ ತಪ್ಪಿದೆ ಅಂತ ಅರ್ಥ. ಅಲ್ಲಿಗೆ ನೋಡಿ, 100% ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಈ ರೀತಿ ನೀವು ಕರೆಕ್ಟಾಗಿ ಕಟ್ ಮಾಡಿದ್ರೆ ಅಳತೆ ಬ್ಲೌಸಲ್ಲಿ ಎಷ್ಟು ಆರ್ಮೋಲ್ ಇದೆಯೋ ಅಷ್ಟೇ ಬರುತ್ತೆ. ನೀವು ಟ್ರೈ ಮಾಡಿ. ಹಾಗೆ ಇಲ್ಲಿ ಎರಡು ಸೆಂಟ್ರಿಗೆ ಒಂದು ಡಾಟ್ ಬರುತ್ತೆ. ಆ ಡಾಟ್ ಬಂದು 1 ಇಂಚ್ ಹಿಡಿಬೇಕು ನಾವು, ಅದು ನೆನಪಿರಲಿ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅದು ಕಂಪಲ್ಸರಿ ಪ್ರತಿ ಬ್ಲೌಸಲ್ಲೂ. ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಪೂರಾ ಕಟ್ ಮಾಡಬಾರ್ದು ನಾವು, ಯಾಕಂದ್ರೆ ನಮಗೆ ಫ್ರಂಟ್ ಪಾರ್ಟ್ ಅಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗಲ್ಲ. ಆನಂತರ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ ನೀವು ಉಳಿದದ್ದನ್ನ. ನೋಡಿ, ನಾವು ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಾನು ಎರಡು ಪೀಸನ್ನ ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವೇನು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ ಅದನ್ನ ಆಸ್ it is ಇಟ್ಟು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಒಂದು ಹಾಫ್ ಇಂಚು ಮಾರ್ಜಿನ್ಗೆ ಒಂದು ಲೈನ್ ಹಾಕೋಬೇಕು. ಇದು ನಮಗೆ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡು ನಾವು ಇದನ್ನ ರಿಮೂವ್ ಮಾಡೋಣ. ನೋಡಿ, ಇದಕ್ಕೆ ಕ್ಲೀನ್ ಆಗಿ ಲೈನ್ ಹಾಕೊಂಡ್ಬಿಡ್ತೀನಿ, ಕಾಣುತ್ತೆ. ಹಾಗೆ ಈ ಕಾರ್ನರ್ ಸೈಡ್ ಅಲ್ಲಿ ಇಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ನಾವು ಇದಕ್ಕೆ ಆರ್ಮೋಲ್ ಶೇಪ್ ಅನ್ನ, ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಆರ್ಮೋಲ್ ಶೇಪ್. ಹಾಗೆ ಬಂದು ಇಲ್ಲಿ ಹಾಫ್ ಇಂಚು ಶೋಲ್ಡರ್ದು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಮಗೆ ಮಾರ್ಜಿನ್ ಇಡ್ಲಿಲ್ಲ ಅಂತೇಳಿ ಆಮೇಲೆ ಗೊತ್ತಾಗ್ಬಾರ್ದು, ಹಾಗಾಗಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ನೆಕ್ ವಿಡ್ತಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇಷ್ಟನ್ನ ಮಾರ್ಕ್ ಮಾಡ್ಕೊಂಡು ನಾವು ಇವಾಗ ಫ್ರಂಟ್ ಪಾರ್ಟ್ ಬ್ಲೌಸ್ ಅಲ್ಲಿ ಮೆಜರ್ಮೆಂಟ್ ಅನ್ನ ತಗೋಬೇಕು. ನೋಡಿ, ಅಳತೆ ಬ್ಲೌಸ್ ಅಲ್ಲಿ ಒಂದ್ ಸೈಡ್ ನಾವು ಏನ್ ಹುಕ್ಸ್ ಅನ್ನ ಹಾಸ್ತೀವಿ ಆ ಸೈಡ್ ಅನ್ನ ನಾವು ಮೆಜರ್ಮೆಂಟ್ಗೆ ಯೂಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಬ್ಲೌಸ್ ಅನ್ನ ಇಟ್ಕೊಂಡಾಗ ನಿಮ್ಗೆ ಡೀಟೇಲ್ ಆಗಿ ನೋಡ್ಬೇಕು. ನನಗೆ ತುಂಬಾ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಯಾವ ರೀತಿ ನಾವು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೋಬೇಕು ಫ್ರಂಟ್ ಅಲ್ಲಿ ಅಂತೇಳಿ ತುಂಬಾ ಜನ ಕೇಳ್ತಾ ಇರ್ತಾರೆ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ನಮಗೆ ಆಸ್ it is ನೋಡಿ ಎಂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಪಾಯಿಂಟ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಕರೆಕ್ಟ್ ಆಗಿ ಬರ್ತಾ ಇದೆ. ಇದು ಆಸ್ it is ಎಷ್ಟಿದೆಯೋ ನಾವು ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬಹುದು. ಕಾಲಿಂಚು ಕಡಿಮೆ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ನೋಡಿ ಇಲ್ಲಿಗೆ ಪಟ್ಟಿ ಇಲ್ಲಿವರೆಗೂ ಇದೆ. ನಮಗೆ ಬೆಲ್ಟ್ ಪಟ್ಟಿ ಎಲ್ಲಿವರೆಗೂ ಇದೆಯಾ ನೋಡಿ, ಇಲ್ಲಿಂದ ಜಾಯಿಂಟ್ ಮಾಡಿದ್ದಾರೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಎಕ್ಸ್ಟ್ರಾ ಮಾರ್ಜಿನ್ ಅನ್ನು ನಂತರ ಸೇರ್ಸೋಣ. ನೋಡಿ ಆಸ್ it is ಹೆಂಗ್ ಸ್ಟಿಚ್ ಮಾಡಿದ್ರೆ ನಾವು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಬಂದು ನೋಡಿ ಅಫೆಕ್ಸ್ ಪಾಯಿಂಟ್, ಇಲ್ಲಿ ನಮಗೆ ತುಂಬಾ ಈಸಿಯಾಗಿ ಅಫೆಕ್ಸ್ ಪಾಯಿಂಟ್ಸ್ ಕೂಡ ಸಿಗುತ್ತೆ. ನೋಡಿ ಬ್ಲೌಸ್ ಅನ್ನ ಈ ರೀತಿ ಇಟ್ಕೊಂಡಾಗ ಬಿಗ್ನರ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ ಈ ರೀತಿ ನೀವು ಫಾಲೋ ಮಾಡಿ. ನೋಡಿ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಇದು ಅಪೆಕ್ಸ್ ಪಾಯಿಂಟ್ ಬಂದು ಇಲ್ಲಿಗೆ ನಾವು ಬಂದಿದೆ. ಹಾಗೆ ಎಕ್ಸ್ಟ್ರಾ ಇಲ್ಲಿಂದ ನೋಡಿ ಈ ಡಾಟ್ ಅನ್ನ ನೀವು ಇಲ್ಲಿಂದ ಹಿಂಗ್ ಮಾರ್ಕ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ ಎಲ್ಲಿವರೆಗೂ ಸೆಕೆಂಡ್ ಡಾಟ್ ಅವರು ಮಾರ್ಕ್ ಮಾಡಿದ್ದಾರೆ ಅಂತೇಳಿ. ನೋಡಿ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ ಇದು ಮೇನ್ ಅಫೆಕ್ಸ್ ಪಾಯಿಂಟ್, ಇದು main dot point. Okay, main second apex point ಇದು. ಇಲ್ಲಿಗೆ ನಾವು ಹುಕ್ ಪಟ್ಟಿ ಇಲ್ಲಿವರೆಗೂ ಎಂಡ್ ಆಗಿದೆ. ಇದಕ್ಕೆ 1 ಇಂಚು ಎಕ್ಸ್ಟ್ರಾ ತಗೋಬೇಕು, ಯಾಕಂದ್ರೆ ನಮ್ಗೆ ಇಲ್ಲಿ ಹಾಫ್ ಇಂಚು ಒಂದು ಡಾಟ್ ಬರುತ್ತೆ, ಹಾಗೆ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ಟೋಟಲ್ ನಾವು 1 ಇಂಚು ಎಕ್ಸ್ಟ್ರಾ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿಗೆ ಟೋಟಲ್ ಆಯ್ತು ಸ್ನೇಹಿತರೆ. ಇದಕ್ಕೆ ನಾವು ಡಾಟ್ ಅನ್ನ ಎಲ್ಲಿಗೆ ಇಡಬೇಕು, ಅಪೆಕ್ಸ್ ಟು ಅಪೆಕ್ಸ್ ಪಾಯಿಂಟ್ ಅಂತ ಕರಿತೀವಿ. ಇದು ನಮಗೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು 38 ಇದೆ. ಹಾಗಾಗಿ ನಾವು 38ನ 10ನೇ ಒಂದು ಭಾಗ ಬಂದು 3.8 ಬರುತ್ತೆ. ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು ಇಲ್ಲಿಗೆ, ಅಥವಾ 4 ಇಂಚು ಇಡ್ಬೋದು. ನೋಡಿ 3.5 ಮೇನ್ ಆಗಿ 3.5 ಇಡ್ಲೇಬೇಕು ನೀವು ಯಾವುದೇ ಬ್ಲೌಸ್ಗಾದ್ರೂ. ಅದ್ರ ಮೇಲೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನಾನು ಇದಕ್ಕೆ ಇದು ಬಸ್ಟ್ ಸೈಜ್ ಮೇಲೆ ಈ ಡಾಟ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದಕ್ಕೆ ಬಸ್ಟ್ ಸೈಜು ಜಾಸ್ತಿ ಇರೋದ್ರಿಂದ 2.25 ಇಂಚು, ಸಾರಿ 2.5 ಇಂಚು ನಾನು ಈ ಡಾಟ್ ಅನ್ನ ಹಿಡಿತಾ ಇದ್ದೀನಿ. ನೋಡಿ ಇಲ್ಲಿ 2.5 ಇಂಚು. ಓಕೆ ನೋಡಿ 2.5 ಅಂದ್ರೆ ಒಂದು ಕಾಲ್ ಇಲ್ಲಿ ಒಂದು ಕಾಲ್ ಇಲ್ಲಿ, ಟೋಟಲ್ ಬಂದು ನಮಗೆ 2.5 ಡಾಟ್ ಆಗುತ್ತೆ. ಇದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿಂದ ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಹಾಫ್ ಇಂಚು ನೀವು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಮಗೆ ಸೊಂಟ ಅಳತೆ ಬಂದು 7.5 ಇದೆ. ನೋಡಿ ಈ ಲೈನಿಂದ ಹಾಫ್ ಇಂಚ್ ನಾವು ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದೀವಿ. ಈ ಲೈನಿಂದ ನಾವು ಮೆಜರ್ಮೆಂಟ್ ತಗೋಬೇಕು. ವೇಸ್ಟ್ ಮೆಜರ್ಮೆಂಟ್ ಬಂದು 7.5 ಇದೆ. 7.5 ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಇಲ್ಲಿ ಡಾಟ್ ಅನ್ನ ಎಷ್ಟು ಹಿಡಿದಿದ್ದೀವಿ ಅಷ್ಟನ್ನೇ ನಾವು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ನಾನು 2.5 ಇಂಚ್ ಹಿಡಿದೀನಿ, 2.5 ತಗೊಂತೀನಿ. ನೀವೇನಾದ್ರೂ 2 ಇಂಚ್ ತಗೊಂಡ್ರೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ನಾನು ಇಲ್ಲಿಂದ 2.5 ಇಟ್ಟಿರೋದ್ರಿಂದ 2.5 ತಗೊಂತಾ ಇದ್ದೀನಿ ಇಲ್ಲಿ. ಹಾಗೆ ಮಾರ್ಜಿನ್ ಬಂದು ನಾನು 1.75 ಇಂಚ್ ತಗೊಂಡಿದ್ದೀನಿ.
ಹಾಗೆ ಇವೆರಡರ ಸೆಂಟ್ರಿಗೆ ನಾವು ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ 6 ಇಂಚ್ ಇದೆ, 6 ಅರ್ಧ ಬಂದು 3 ಇಂಚ್ ಆಗುತ್ತೆ. ಹಾಗೆ ಈ ಆರ್ಮೋಲ್ ಸೈಡಲ್ಲಿ ನೋಡಿ ಈ ಡಾಟ್ ಇರುತ್ತಲ್ಲ, ಇಲ್ಲಿ ಒಂದು ಲೈನ್ ಕ್ರಿಯೇಟ್ ಮಾಡ್ಕೊಂಡ್ರೆ ನಮ್ಗೆ ಈಸಿಯಾಗಿ ಇಲ್ಲಿ ಒಂದು ಡಾಟ್ ಕೂಡ ಸಿಗುತ್ತೆ. ನೀವು ಫೋರ್ತ್ ಡಾಟ್ ಕೂಡ ಬರುತ್ತೆ ನೋಡಿ, ಫೋರ್ತ್ ಡಾಟ್ ಅನ್ನ ಇಲ್ಲಿಂದ ಹಿಡಿಬೇಕು. ನಮಗೆ ಇಲ್ಲಿ ಒಂದು ರೌಂಡ್ ಶೇಪ್ ಕ್ರಿಯೇಟ್ ಆಗ್ಬೇಕು, ಆವಾಗಲೇ ಅದು ಪರ್ಫೆಕ್ಟ್ ಆಗಿ ಬ್ಲೌಸ್ ಅನ್ನೋದು ಕೂರುತ್ತೆ. I hope ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗದೆ ಇದ್ರೆ ದಯವಿಟ್ಟು ಇನ್ನೊಂದ್ಸರಿ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ನಾವು ಇವಾಗ ಬೆಲ್ಟ್ ಅನ್ನ ಕಟ್ ಮಾಡೋಣ. ನೋಡಿ ಬೇಕಾದ್ರೆ ನೀವು ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಹಂಗೆ ಕಟ್ ಮಾಡ್ಬೋದು, ಇಲ್ಲ ಅಂದ್ರೆ ನಿಮ್ಗೆ ಕಟಿಂಗ್ ಅಲ್ಲಿ ಡಿಫ್ರೆನ್ಸ್ ಆಗಿರುತ್ತೆ, ನಿಮ್ ಕಟಿಂಗು ಅಥವಾ ಅವ್ರ ಕಟಿಂಗ್ ಏನಾದ್ರು ಡಿಫ್ರೆನ್ಸ್ ಇದ್ರೆ ನೀವು ಖಂಡಿತ ನಾವೇನ್ ಕಟ್ ಮಾಡಿರ್ತೀವಿ ಅದ್ರ ಮೇಲೆ ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಬೋದು. ನಾನು ನಿಮ್ಗೆ ಅಳತೆ ಬ್ಲೌಸ್ ಬೇಡ, ಇದು ಆಸ್ it is ನಾವ್ ಏನ್ ಕಟ್ ಮಾಡಿದೀವಿ ಅದ್ರ ಪ್ರಕಾರ ನಾವು ಬೆಲ್ಟ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ಈ ರೀತಿ ಬ್ಯಾಕ್ ಪಾರ್ಟು ಹಾಗೆ ಫ್ರಂಟ್ ಪಾರ್ಟು ಎರಡನ್ನೂ ಹಾಕೋಬೇಕು. ಓಕೆ, ಈ ರೀತಿ ಹಾಕೊಂಡಿದ್ದೀನಿ. ಇದು ನೆನಪಿರ್ಲಿ ನಿಮ್ಗೆ. ಇಲ್ಲಿ ಒಂದು ಹಾಫ್ ಇಂಚು ನಾವು ಇದ್ರ ಪ್ರಕಾರನೇ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಹಾಫ್ ಇಂಚು ನಾವು ಬಿಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ಇಲ್ಲಿ ಕೂಡ ಹಾಫ್ ಇಂಚ್ ಹೋಗುತ್ತೆ ಮಾರ್ಜಿನ್. ನಮಗೆ ರೆಡಿ ಎಷ್ಟು ಬೇಕಂತ ನೋಡ್ಕೊಳ್ಳೋಣ ಮೊದಲಿಗೆ ಬೆಲ್ಟ್ ಅನ್ನ. ನೋಡಿ ಇಲ್ಲಿ ರೆಡಿ ಬಂದು ನಮಗೆ 2.25 ಇಂಚು ರೆಡಿ ಬೇಕು. ಇದನ್ನ ಮೊದಲಿಗೆ ನೀವು 2.25 ಇಂಚು ಮೇನ್ ಆಗಿ ನೆನ್ಪಿಟ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ, ಇದು ಸ್ಟಿಚಿಂಗ್ ಮಾರ್ಜಿನ್ ಆಗುತ್ತೆ ನಿಮಗೆ ಕೆಳಗಡೆಗೆ. ನಾವು ಇವಾಗ 2 ಕಾಲು ನಮಗೆ ಈ ಸೈಡ್ ರೆಡಿ ಬೇಕು. ನಮಗೆ ಬೆಲ್ಟ್ ಬಂದು 7.5 ಬೇಕು. ನಾನು 8 ಇಂಚ್ ಇಟ್ಕೊಂತೀನಿ. ನೋಡಿ 8 ಅಥವಾ 8.5 ಜಾಸ್ತಿನೇ ಇಟ್ಕೊಳ್ಳಿ. ಹಾಗೆ ನಮ್ಗೆ ಇಲ್ಲಿ 2.25 ಇಂಚು ರೆಡಿ ಬೇಕು. ನೋಡಿ 2 ಕಾಲು ಪ್ಲಸ್ ಇಲ್ಲಿ ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ ಅಂದ್ರೆ ಟೋಟಲ್ ಬಂದು 2.75 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಓಕೆ, 2.75, ಹಾಗೆ ಇಲ್ಲಿಗೂ ಕೂಡ 2.75 ಆಸ್ it is ಅಲ್ಲಿ ಎಷ್ಟು ಮಾರ್ಕ್ ಮಾಡ್ಕೊಂಡಿವಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಾವು 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಸೇಪ್ ಬೇಕಲ್ಲ ನಮಗೆ, ಸೇಪ್ಗೋಸ್ಕರ ಹಾಗೆ ಈ ಸ್ಕೇಲನ್ನು ಇಟ್ಟು ನಾವು ಅದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನಾವು ಕ್ರಾಸ್ ಬೆಲ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಕಟ್ ಮಾಡೋಣ.
ಇದು ನಿಮಗೆ ವಿತೌಟ್ ಅಳತೆ ಬ್ಲೌಸ್ ಇಲ್ದಂಗೆ ನೀವು ಬೆಲ್ಟ್ ಅನ್ನು ಈ ರೀತಿ ಬೇಕಾದ್ರೆ ಕಟ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾವು ಬೆಲ್ಟ್ ಅನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀವಿ. ನಾನು ನಿಮಗೆ ಕರೆಕ್ಟಾಗಿ ಇಟ್ಟು ಕೂಡ ತೋರಿಸ್ತೀನಿ ಬರ್ತಾ ಇದೆಯಲ್ಲ ಅಂತೇಳಿ. ನೋಡಿ, ಇಲ್ಲಿ ಡಾಟ್ಗೆ ನಾನು ಈ ಥರ ಫೋಲ್ಡ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಮಗೆ ಹಾಫ್ ಇಂಚು ಡಾಟ್ ಬರುತ್ತೆ. ನಮಗೆ ಬೇಕಾಗಿರೋದು ಮೇನ್ ಬಂದು ಈ ಸೈಡ್ ಬರ್ಬೇಕು ನಮಗೆ, ಆವಾಗಲೇ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಎಕ್ಸಾಕ್ಟಾಗಿ ಈ ಪಪ್ ಅನ್ನೋದು ಕೂಡ ಯಾವ ರೀತಿ ನಿಮಗೆ ಕ್ರಿಯೇಟ್ ಆಗುತ್ತೆ ಅಂತೇಳಿ. ನೋಡಿ, ಇಲ್ಲಿ ಒಂದು ಡಾಟ್ ಬರುತ್ತೆ ನಮಗೆ. ಅದಾದ ನಂತರ ಕೂಡ ನಮಗೆ 100% ಇನ್ನು ಪಪ್ ಅನ್ನೋದು ತುಂಬಾ ಈಸಿಯಾಗಿ ಪಪ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನೋಡಿ, ನಮ್ಗೆ ಇಲ್ಲಿ ಆಸ್ it is puff ಅನ್ನೋದು ಈ ರೀತಿ ನಮಗೆ ಕ್ರಿಯೇಟ್ ಆಗುತ್ತೆ. 100% ನಿಮಗೆ ಬೆಲ್ಟ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಾನು ನಿಮಗೆ ಸ್ಲೀವ್ ಅನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ.